ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇವತ್ತಿನ ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀರಪ್ಪ ಅಂದರೆ ವೀಕ್ಷಕರೇ, ಬಟ್ಟೆಯಿಂದ ಶಕ್ತಿಶಾಲಿ ಶತ್ರುನಾಶ ತಂತ್ರ. ನಿಮ್ಮ ಹಿತ ಶತ್ರುಗಳು ನಿಮ್ಮಿಂದ 5 ದಿನದಲ್ಲಿ ದೂರ ಆಗುತ್ತಾರೆ, ಇದು ಸತ್ಯ. ವೀಕ್ಷಕರೇ, 5 ದಿನ ನೀವೊಂದು ಸರಳವಾದ ತಂತ್ರ ಮಾಡಬೇಕು ವೀಕ್ಷಕರೇ. ರಾತ್ರಿ ಮಾಡಬೇಕು 5 ದಿನ ತಂತ್ರ. ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಶತ್ರು ಹಾಕಿ ಬಿಟ್ಟಿರುವ ವಸ್ತು ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಯಾವುದೇ ಆಗಿರಲಿ, ಕರ್ಚೀಫ್ ಆಗಿರ್ಬೋದು ವೀಕ್ಷಕರೇ, ನೀವು ಅದನ್ನು ತಗೋಬೇಕು ವೀಕ್ಷಕರೇ. ಎಷ್ಟು? 5 ವೀಕ್ಷಕರೇ, 5. ಒಂದೇ ತಗೊಳ್ಳಿ, ಒಂದೇ ತಗೊಂಡ್ರೂ ಆಗುತ್ತೆ. ಅಂದರೆ ಅದನ್ನು 5 ಭಾಗ ಮಾಡಿ, ಒಂದೇ ಬಟ್ಟೆ ತೊಗೊಂಡ್ರೆ 5 ಭಾಗ ಮಾಡಬೇಕು ವೀಕ್ಷಕರೇ. ಮಾಡಿಬಿಟ್ಟು ಅದು ಆ 5 ಭಾಗ ಮಾಡಿದ ವೀಕ್ಷಕರೇ, ಮಾಡಿಬಿಟ್ಟು ವೀಕ್ಷಕರೇ ಅದರ ಮೇಲೆ ಕರ್ಪೂರ ಹಾಕಿ ವೀಕ್ಷಕರೇ. ನಿಮಗೆ ಕಾಣ್ತಿರೋದು ಸ್ಕ್ರೀನ್ ಮೇಲೆ ಯಾವ ಥರ ಇದೆ ಆ ಥರ ಮಾಡಿ ವೀಕ್ಷಕರೇ. ಕರ್ಪೂರ ಮತ್ತು ಅರಿಶಿನ ಮತ್ತು ಕೆಂಪು ಕುಂಕುಮ ಹಾಕಿ ವೀಕ್ಷಕರೇ. ಹಾಕಿದರೆ ವೀಕ್ಷಕರೇ, ಅದು ಕರ್ಪೂರ ಇಟ್ಬಿಟ್ಟು ಸುಡಿ ವೀಕ್ಷಕರೇ. ಆ ಸುಟ್ಟ ಬಟ್ಟೆ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಬೂದಿ ಆಗಿರ್ಬೋದು ವೀಕ್ಷಕರೇ, ಅದನ್ನು ಪ್ರತಿದಿನ ಸೇಮ್ ಇದೇ ಥರ ಮಾಡಿ 5 ದಿನ ರಾತ್ರಿ ರಾತ್ರಿ ಅವ್ರ ಮನೆ ಮೇಲೆ ಆಗಿರ್ಬೋದು, ಮನೆ ಪಕ್ಕ, ಅಕ್ಕಪಕ್ಕ, ಮನೆ ಮುಂದೆ ಎಸೆದು ಬನ್ನಿ ವೀಕ್ಷಕರೇ. ಇದೇ ಥರ 5 ದಿನ ಮಾಡಿ ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತ ಹಾಗೆ. ಮುಂದೆ ಈ ಜನ್ಮ ಅಲ್ಲ, ಮುಂದೆ ಜನ್ಮ ಬಂದು ವೀಕ್ಷಕರೇ, ನಿಮ್ಮ ಶತ್ರು ನಿಮಗೆ ಶತ್ರುನೇ ಇಲ್ಲ ವೀಕ್ಷಕರೇ. ಹೌದಾ? ನಿಮಗೆ ಶತ್ರುನೇ ಕಾಡಲ್ಲ ವೀಕ್ಷಕರೇ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ಹೌದಾ? ನಿಮ್ಮ ಪಾಲಿಗೆ ನೀವು ಇರ್ತೀರ, ಶತ್ರು ನಿಮ್ಮ ಪಾಲಿಗೆ ಸತ್ತ ಹಾಗೆ ವೀಕ್ಷಕರೇ. ಇದೊಂದು ಸಣ್ಣ ಕೆಲಸ ಮಾಡಿದರೆ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ, ಎಷ್ಟು ಗಂಟೆ? 11 ಗಂಟೆ ಮೇಲೆ ಮಾಡಿ. ಯಾವ ವಾರ ಅಂದರೆ ಶುಕ್ರವಾರ ಮಾಡಿ, ಶುಕ್ರವಾರದಿಂದ ಸ್ಟಾರ್ಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ, ಮಕ್ಕಳ ಮಧ್ಯೆ ಕೇಳದಿದ್ದರೆ, ಸಂತಾನ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಉದ್ಯೋಗ, ಇನ್ನೂ ಹಲವು ಎಷ್ಟೇ ಗುಪ್ತರಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.